ಕನ್ನಡ ಬಗ್ಗೆ ನಾಲಿಗೆ ಹರಿಬಿಟ್ಟ ಕಮಲ್ ಹಾಸನ್ಗೆ ಭಾರಿ ಸಂಕಷ್ಟ. ಕರ್ನಾಟಕದಲ್ಲಿ ಕಮಲ್ ಹಾಸನ್ ಬ್ಯಾನ್ ಮಾಡುವಂತೆ ಆಗ್ರಹ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಕನ್ನಡಿಗರ ದೂರು. ಕನ್ನಡಿಗರಿಗೆ ಕ್ಷಮೆ ಕೇಳಬೇಕು, ಇಲ್ಲಾಂದ್ರೆ ಸಿನಿಮಾ ರಿಲೀಸ್ ಮಾಡಲು ಬಿಡಲ್ಲ. ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಸಿನಿಮಾ ನಿಷೇಧಕ್ಕೆ ಆಗ್ರಹ. ಥಗ್ ಲೈಫ್ ಚಿತ್ರ ಬಿಡುಗಡೆ ಅವಕಾಶ ನೀಡಬಾರದು ಎಂದು ಒತ್ತಡ. ಕಮಲ್ ಹಾಸನ್ ಬಳಿ ಕ್ಷಮೆ ಕೇಳಿಸುವ ಪ್ರಯತ್ನವನ್ನ ಮಾಡ್ತೇವೆ, ಇಲ್ದಿದ್ರೆ ಸಿನಿಮಾ ಬ್ಯಾನ್ ಮಾಡ್ತೇವೆ ಎಂದ ಅಧ್ಯಕ್ಷ ನರಸಿಂಹಲು. ಸೊ ಒಂದು ಕಡೆ ಫಿಲಂ ಚೇಂಬರ್ಲಿ ಪ್ರೊಟೆಸ್ಟ್ ನಡೀತಾ ಇದೆ. ಕನ್ನಡ ನಾಡಲ್ಲಿರೋ ಸಿಎಂ ಇದಾರಲ್ವಾ, ಸಿಎಂ ಸಿದ್ದರಾಮಯ್ಯನವರು, ಅವ್ರಿಗೆ ಈಗ 70 ವರ್ಷ ಆಗಿರ್ಬೋದು. ಆದ್ರೆ ಅವರು ಕನ್ನಡ ಅಂತ ಬಂದ್ರೆ 25 ವರ್ಷದ ಹುಡುಗರ ರೀತಿ ಬಂದ್ಬಿಟ್ಟು ನಿಮ್ಮನ್ನ ಯುದ್ಧದ ರೀತಿ ಯುದ್ಧ ಮಾಡಿ ಒದ್ದು ಓಡಿಸ್ಬಿಡ್ತಾರೆ. ಸಿಎಂ ಸೈಲೆಂಟ್ ಅನ್ಕೊಂಬೇಡ, ಕನ್ನಡ ಶಬ್ದವನ್ನ ಟಚ್ ಮಾಡಿದ್ಯಾ ಅಂದ್ರೆ ಕುರುಬ ಕಿರುಬನಾಗ್ತಾನೆ, ಹುಷಾರ್. ಈ ಹಿಂದೆ ಸೋನು ನಿಗಮು ಕನ್ನಡದವರಿಗೆ ಭಯೋತ್ಪಾದಕರು ಅಂದ, ಇನ್ನೆ ಅವನ ಮಾದರ್ಚೋದ್ ಅಂತ ಹೇಳ್ದ, ಇನ್ನೆ ಅವಳ ಕನ್ನಡ ಬರಲ್ಲ ಅಂದ್ರು. ನಾರ್ತಿ ಕೆಲ ನಾಯಿಗಳೆಲ್ಲ ಬಾಲ ಬಿಚ್ಚಿ ನಮ್ಮೆದ್ರು ಉಗಿಸ್ಕೊಂಡು ಕಾಲ್ ಕಿತ್ಕೊಂಡ್ ಸೈಡಿಗೆ ಓಡೋಗಿರೋದು ನಾವು ನೋಡಿದೀವಿ, ಓಡ್ಸಿರೋದು ನಾವು ನೋಡಿದೀವಿ. ಅಂತದ್ರಲ್ಲಿ ಪುಳ್ಚರು ಹತ್ತಾರು ಮದ್ವೆ ಮಾಡ್ಕೊಂಡು ಕಾಮದ ಅಮಲಲ್ಲಿ ತೇಲೋ ನಿನ್ನಂತ ನಾಯಿಗಳ ಬಗ್ಗೆ ಏನ್ ಹೇಳೋದು? ಥೂ, ನಿನ್ನ ಜನ್ಮಕ್ಕಿಷ್ಟು. ಲೈಫಲ್ಲಿ ಸ್ಟ್ರೈಟ್ ಆಗಿ ಬದುಕೋ, ಅದನ್ನ ಬಿಟ್ಟು ಕನ್ನಡ ನಾಡು ನುಡಿ ಬಗ್ಗೆ ಲೂಸ್ ಟಾಕ್ ಮಾತಾಡಕ್ ಹೋದ್ರೆ ಕಜ್ಜಾಯ ಕೊಡೋಕೆ ನಾವಂತೂ ರೆಡಿ ಇದೀವಿ. ಕಜ್ಜಾಯ ಅಂದ್ರೆ ಗುರು ಬಾಯಲ್ಲಿ ತಿನ್ನೋ ಕಜ್ಜಾಯ ಅನ್ಕೊಂಬೇಡ, ನೋ ನೋ 100% ಅಲ್ಲ, ಬಾಸುಂಡೆ ಕಜ್ಜಾಯ. ಕಮ್ಮು ಸ್ವಲ್ಪ ಬಿಡು ನಿನ್ ಹಮ್ಮು, ಇಲ್ಲ ಅಂದ್ರೆ ತೋರಿಸ್ತೀವಿ ಕನ್ನಡಿಗರು ಏನು ಪವರ್ ಏನು ಯಾವ ತರ ಅಂತ. ಕರ್ನಾಟಕಕ್ಕೆ ಬಂದಿದ್ಯಾ, ಕನ್ನಡದಲ್ಲಿ ಸಿನಿಮಾ ಮಾಡಿದ್ಯಾ, ಕನ್ನಡದ ನೀರ್ ಕುಡ್ದಿದ್ಯಾ, ಕನ್ನಡದ ಅನ್ನ ತಿಂದಿದ್ಯಾ? ನಿನಗೆ ಸಿನಿಮಾ ಪ್ರಮೋಷನ್ಗೆ ಕರ್ನಾಟಕ ಬೇಕು, ನಿನ್ನ ಸಿನಿಮಾ ಮಾಡೋಕೆ ಕನ್ನಡದ ಸಿನಿಮಾ ಬೇಕು. ತಿಂದಿರೋದು ಇದೇ ಕನ್ನಡದ ಊಟನೇ, ಕುಡ್ದಿರೋದು ಇದೇ ಕಾವೇರಿ ನೀರು. ಈಗ ಕನ್ನಡ ಬಂದಿದ್ದು ತಮಿಳಿಂದನಾ? ಏಯ್, ಯಾವ್ದು ಇದು? ಎಲ್ಲಿಂದ ಬಂದಿದ್ಯಾ ನೀನು? ತಮಿಳ್ ಎಲ್ಲಿಂದ ಬಂದಿದ್ದು ಅಂತ ಫಸ್ಟ್ ತಿಳ್ಕೊ. ಲಿಪಿಗಳ ಬಗ್ಗೆ, ಇತಿಹಾಸದ ಬಗ್ಗೆ, ಕರ್ನಾಟಕ ಕನ್ನಡ ಇತಿಹಾಸದ ಬಗ್ಗೆ ಫಸ್ಟ್ ತಿಳ್ಕೊಂಡು ಮಾತಾಡು. ಇಲ್ಲಾನೆ ಮುಚ್ಕೊಂಡು ನೀನು ಎಲ್ಲಿದ್ಯೋ ಅಲ್ಲೇ ಇದ್ಬಿಡು. ಇಲ್ಲಿಗಂತೂ ಬರ್ಬೇಡ, ಇಲ್ಲಿ ಬಂದ್ರೆ ಸಾಕು ನಿನ್ನ ಅಡ್ಡಡ್ಡ ಸಿಗದು ಕಳ್ಸ್ಬಿಡ್ತಾರೆ. ನಾನು ಅವಾಗ್ನ ಹೇಳಿದ್ನಲ್ಲ, ವಾಟಾಳ್ ನಾಗರಾಜೇ ಸಾಕು ನಿನ್ನ ಕಚ್ಚೆ ಬಿಚ್ಚಿ ಕಳ್ಸಕ್ಕೆ. ಸುಮ್ಮನೆ ಬಿಟ್ಟಿ ಪ್ರಮೋಷನ್ ಮಾಡ್ತಿದ್ವಿ, ಬಿಟ್ಟಿ ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತ ಬಂದು ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋದು ಅಂದ್ರೆ ಏನ್ ಸುಮ್ಮನೆ ಇರ್ತೀವ? ನಾವು ಅಷ್ಟೇ ಕನ್ನಡದ ಸೈನಿಕರಾಗಿ ಹೋರಾಡ್ತೀವಿ. ಸೊ ಇದ್ರ ಬಗ್ಗೆ ನಮ್ಮ ಸಿದ್ದರಾಮಯ್ಯನವರಂತೂ ಸುಮ್ಮನೆ ಇರಲ್ಲ. ನಾನು ಹೇಳಿದ್ನಲ್ಲ, ಫಸ್ಟಿಗೆ ಬಂದ್ಬಿಟ್ಟು ನೀನು ಒದ್ದು ಓಡಿಸ್ಬಿಡ್ತಾರೆ. ಸಿದ್ದರಾಮಯ್ಯನವರು ಹಾಗೆ ಫಿಲಂ ಚೇಂಬರ್ ಅಧ್ಯಕ್ಷರು ನರಸಿಂಹರು, ಸಾರಾ ಗೋವಿಂದ್ ಅವರು ಸಹ ಮಾತಾಡಿದ್ರೆ ಅವ್ರು ಏನ್ ಹೇಳಿದ್ರು ಅಂತ ನೋಡ್ಕೊಂಬನ್ನಿ.
ಆಕ್ಟರ್ ಕಮಲ್ ಹಾಸನ್ ಕನ್ನಡ ಬಗ್ಗೆ ಸರ್, ಇವಾಗ
ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ.
ಕನ್ನಡ Actor Kamal Haasan Kannada ಬಗ್ಗೆ ಸರ್.
ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ.
Actor Kamal Haasan Kannada ಬಗ್ಗೆ ಸರ್.
ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ.
Actor Kamal Haasan Kannada ಬಗ್ಗೆ ಸರ್.
ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ
ಕಮಲ್ ಹಾಸನ್ ಹೇಳಿಕೆ ಕೊಟ್ಟಿರೋದನ್ನು ಖಂಡಿಸಿದ್ದಾರೆ. ಅವರು ಸಿನಿಮಾನ ಬ್ಯಾನ್ ಮಾಡಬೇಕು ಅನ್ನೋದು ಅವರ ಉದ್ದೇಶವಾಗಿದೆ. ನಾವು ಅದಕ್ಕೆ ಸಂಬಂಧಪಟ್ಟ ವಿತರಕರು ಹಾಗೂ ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರುಗಳು ಕರೆದು ನಾವು ಇವತ್ತು ಸಭೆ ನಡೆಸಿದ್ವಿ. ಏನಾಗಿದೆ ಅಂದರೆ, ಇವತ್ತಿನ ದಿನ ಅವ್ರು ಕ್ಷಮಾಪಣೆ ಕೇಳಲೇಬೇಕಂತೇಳಿ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಸ್ಪಂದಿಸಿ ಕಮಲ್ ಹಾಸನ್ ಅವ್ರನ್ನ ಭೇಟಿ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ವಿ. ಅವ್ರ ಸಂಪರ್ಕಕ್ಕೆ ಪ್ರಯತ್ನ ಪಡ್ತಾಯಿದ್ವಿ.
ಸಂಪರ್ಕ
ಎಲ್ಲರ ಮುಖಾಂತರ ಅವ್ರಿಗೆ ಮನವೊಲಿಸೋಣ, ಸಾರಿ ಹೇಳ್ಸೋಣ ಅನ್ನೋ ರೀತಿಯಲ್ಲಿ ನಾವು
ನೀವ್ಯಾಕೆ?
ಅಲ್ಲಲ್ಲ, ನಾವು ಮಾತಾಡ್ಬೇಕಂತ ಅವ್ರು ಮಾಡಿರೋ ತಪ್ಪು ಅಂತ ಹೇಳಿ, ಇಲ್ಲಪ್ಪ, ಮಾಡಿರೋ ತಪ್ಪು ಅಂತ ಹೇಳ್ತಾ ಇದ್ವಿ. ಇಲ್ಲ ಇಲ್ಲಮ್ಮ, ಸಾರಿ, ತಪ್ಪು, ಅವ್ರು ಮಾತಾಡಿರೋ ತಪ್ಪಂತ ನಾವು ಹೇಳ್ತಾ ಇದ್ವಿ.
ನೋಡಿ, ಹಾಂ, ಮಾತಾಡಿ. ಕಮಲ್ ಹಾಸನ್ ಬಗ್ಗೆ ನಮ್ಗೆ ಯಾರಿಗೂ ಕನಿಕರನೂ ಇಲ್ಲ, ಮರ್ಸಿನೂ ಇಲ್ಲ, ಬೇಕಾಗಿಲ್ಲ. ನಮ್ಮ ಭಾಷೆಗೆ ಅವರು ಆ ರೀತಿ ಅವಹೇಳನಕಾರಿಯಾಗಿ ಮಾತನಾಡಿದ ಮೇಲೆ ನಾವ್ಯಾರೂ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರನ್ನ ಸಂಪರ್ಕ ಮಾಡಿ ನಿಮ್ಮ ನಿಲುವೇನು ಅಂತ ಹೇಳಿ ಕೇಳಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಇವತ್ತು ಕಮಲ್ ಹಾಸನ್ ಅವರು ನೇರವಾಗಿ ಹೇಳ್ತಾ ಇದ್ದೀವಿ, ಇವತ್ತು ನಾಳೆ ಒಳಗೆ ಅವರು ಏನಾದರೂ ಕ್ಷಮಾಪಣೆ ಕೇಳದೆ ಹೋದರು, ಕೇಳಲಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ಹಂಚಿಕೆದಾರರನ್ನು ಇಲ್ಲಿಗೆ ಕರೆಸ್ತಿದ್ದೀವಿ. ದಯವಿಟ್ಟು ನೀವು.